ಯಪ್ಪಾ ದೇವ್ರೆ, ಈಗಿನ ಮಕ್ಕಳು ಅದು ಏನಾರ ಟಿವಿ ನೋಡ್ತಾವ್ರಿ, ಹಚ್ಚಿದ್ದ ಆಪ್ ಆಗಂಗಲ್ಲ ನೋಡು. ಅವಾಗಿದ್ದ ಆತ ನಮ್ಮ ಮುಂದೆ ಕುತ್ಕೊಂಡ್ ಹಂಗ ಕಣ್ಣು ಪಿಕ್ಕಳಿಸ್ದಂಗೆ ನೋಡಕತ್ತೇನ ನಮ್ಮ ಸಮ್ಮೆ. ಎದ್ದು ಬಾರಲ್ಲ ಅಂತ ಅವಾಗಿದ್ದ ಕರೆಯಕತ್ತೇನಿ, ಒಟ್ಟ ಎದ್ದು ಬರುವಲ್ಲ. ಟಿವಿ ಹೋತ ಫೋನ್ ಅದನ್ನಾಗ ತಿಕ್ಕಿದ್ದ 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 ತಿಕ್ಕಿದ್ದ. ಹಳೆ ಕಾಲದ ನಮ್ಮಂಥ ಮುದುಕರು ತಂಬಾಕ ತಿಕ್ತೇವಲ್ಲ ಹಲ್ಲಿಗಿಟ್ಕೊಳಕ ಅಂತಂದು ಆ ನಮ್ನೆ ಮಾಡ್ತಾನ. ಹೋಗ್ಲಿ ಬಿಡ್ರಿ, ಮತ್ತೆ ಏನು ಮಾಡ್ಬೇಕು? ಹೊರಗೆ ನೋಡಿದ್ರಿ ಈ ನಮ್ನೆ ಮಳೆ ಜಿಟಿ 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 ಅಂತ ಹತ್ಕೊಂಡೈತಿ, ಎಲ್ಲಿ ಹೋಗ್ಬೇಕ್ರಿ ಹುಡ್ರ ಆಡಕ್ಕೆ? ಹಂಗಾಗಿ ಟಿವಿ ಪವಿ ನೋಡಕತ್ತೇನ ನಾನು. ನೋಡ್ಲಿ ಬಿಡ್ರಿ, ಏನಾತು? ಅಲ್ಲ ನೋಡ್ಲಿ, ನೋಡನ್ ಯಾರು ಬೇಡ ಅಂತಾರ. ಊರಿಂದ ಬಂದರ್ನ ಮಾತಾಡಿಸ್ಬೇಕು, ಏನು ಎತ್ತಂತ ಕೇಳ್ಬೇಕು, ಏನು ಸುದ್ದಿಲ್ಲ ನೋಡ್ರಿ. ಅವ್ರಿಗೆ ಬಂದರ್ಗೆ ಏನು ಸಂಬಂಧನ ಇಲ್ಲ ಅನ್ನೋರ್ಗತೆ ಹೋಗಿ ಟಿವಿ ಮುಂದೆ ಕುಂತ್ಬಿಟ್ರೆ ಮುಗಿದು ಹೊತ್ತು ಕತಿ. ಬೇಕಾದಾರ ಬೇಕಾದ ಕಳವು ಮಾಡ್ಕೊಂಡು ಹೋಗ್ಲಿ ಬೇಕಾರೆ ಮನೇನ, ಹೊಳ್ಳಿ ತಿರುಗಿ ನೋಡಿದ್ರೆ ಕೇಳೋರು.
ಏನದ ಯಮ್ಮ, ಅವಾಗಿದ್ದ ವಟ ವಟ ಅಂತ ಚಾಲು ಮಾಡ್ಬಿಟ್ಟಿಯಲ್ಲ, ನಾವು ಟಿವಿನ ನೋಡಬಾರ್ದೇನ? ಬರೇ ನೀನ್ ಮುಂದೆ ಕುಂದಿರ್ಬೇಕನ ಮಾತಾಡ್ಕೊಂತನ? ನೀನ್ ಅಂತ ಟಿವಿ ನೋಡಿದ್ರ ಏನ್ ಅರ್ಥ ಆಗಂಗಿಲ್ಲ. ಅವ ಯಾಕ ಅಲ್ಲಿ ಹೋದ, ಈಕೆ ಯಾಕೆ ಇಲ್ಲಿ ಬಂದ್ಲು, ಆ ಹುಡುಗ ಯಾಕೆ ಹಂಗ್ ಬಿತ್ತು, ಬರೇ ಹಂಗ ಕೇಳ್ಕೊಂತ ಕುಂದಿರ್ತಿದೆ ಟಿವಿ ಮುಂದೆ. ನೀ ನೋಡಂಗಿಲ್ಲ ಅಂದ್ರ ನಾವು ನೋಡ್ಬಾರ್ದೇನ?
ಅಯ್ಯ ಹಂಗ ಅನ್ಬಾರ್ದ ಅಯ್ಯಪ್ಪ ಸಮ್ಯ, ನಿಮ್ಮ ಅಮ್ಮ ಅಲ್ಲನ? ಹಂಗ ಯಾರ ದೊಡ್ಡರು ಹೊಳ್ಳಿ ಹೊಳ್ಳಿ ಮಾತಾಡ್ತಾರೇನ? ಮಾತಾಡ್ಬಾರ್ದಪ್ಪ ಹಂಗೆಲ್ಲ. ಏನು ಮಾಡ್ದವ, ಮನೆ ಸಂಸ್ಕಾರ ಹಂಗೈತಿ. ಸಸಿ ಹೊಳ್ಳಿ ಹೊಳ್ಳಿ ಮಾತಾಡೋದು ಕಲ್ತಾಳಲ್ಲ, ಅದನ್ನ ನೋಡಿ ಇವನು ಕಲ್ತಾನ. ನಮ್ಮವನು ಮಾತಾಡ್ತಾಳ, ನಾ ಯಾಕೆ ಮಾತಾಡಬಾರ್ದು ಅಂದು ಮಾತಾಡಕತ್ತೇನ.
ಥೂ ಥೂ ಯಮ್ಮ, ನೀನಂತ ಏನೇನಾರ ಅಂತ ನೋಡು. ಅವು ಮಾತಾಡ್ತಾವಂತ ನಾ ಯಾಕೆ ಮಾತಾಡ್ಲಿ? ನೀ ಏನ ಅಂದಲ್ಲ, ಅದಕ್ಕೆ ಹೊಳ್ಳಿ ಉತ್ತರ ಕೊಟ್ಟು ನಾನು. ಆತ್ ತಗೊಳವ, ಮಾತಾಡಂಗಿಲ್ಲ. ಈಗೇನ ನಿನ್ ಜೊತೆ ಮಾತಾಡ್ಕೊಂತ ಕುಂದ್ರಬೇಕ ನಾನು? ಟಿವಿ ನೋಡ್ಬಾರ್ದ? ಸರಿ ತಗ, ಮಾತಾಡ್ತಾನೆ. ಏನ್ ಮಾತಾಡೋದು ಈಗ ಅಮ್ಮನ ಜೊತೆಗೆ? ಹಾ ಯಮ್ಮ, ನಾನು ಒಂದೆರಡು ಪ್ರಶ್ನೆ ಕೇಳ್ತೇನೆ, ಉತ್ತರ ಹೇಳ್ಬೇಕಾ ನೀನು?
ನಮ್ಮ ಬಂಗಾರ ಶಾಣೆ, ಕೇಳಪ್ಪ ಏನು ಕೇಳ್ತೀಯ?
ಅಮ್ಮ, ಮೊದಲೇ ಪ್ರಶ್ನೆ, ನಮ್ಮ ಮನ್ಯಾಗ ಎಷ್ಟು ಮಂದಿ ಅದಾವ ಹೇಳು?
ಎಷ್ಟು ಮಂದಿ ಅನ್ನಕ್ಕೆ ಏನೈತಿ? ನೀನು, ನಾನು, ಸಂಜವ್ವ, ನಿಮ್ಮಪ್ಪ, ನಿಮ್ಮವ್ವ, 5 ಮಂದಿ ಅದಾವಲ್ಲ.
Correct, good answer. ಹಾ, ಎರಡನೇ ಪ್ರಶ್ನೆ, ಮತ್ತೆ ಸಂಜೆಗೆ ಮದುವೆ ಮಾಡಿದ್ಮೇಲೆ ಆಕಿ ಗಂಡ ಮನೆ ಹೋಗ್ಕಳ, ಅವಾಗ ನಾಲ್ಕು ಜನ ಆಕವಲ್ಲ?
ಹ್ಞೂನಪ್ಪ, ಮತ್ತೆ ಮದುವೆ ಮಾಡಿದ್ಮೇಲೆ ನಮ್ಮ ಮನ್ಯಾಗ ಹೆಂಗಿರ್ತಾಳಾಕಿ? ಗಂಡ ಮನೆ ಹೊಕ್ಕಾಳ. ಅಷ್ಟೊತ್ತಿಗೆ ನೀನು ದೊಡ್ಡನಾಗಿರ್ತೀಯಲ್ಲ, ಅವಾಗ ನಿನ್ನ ಮದುವೆ ಮಾಡ್ತೇವೆ, ನಿನ್ನ ಹೆಂಡ್ತಿ ಬರ್ತಾಳ, ಅವಾಗ ಮತ್ತೆ 5 ಮಂದಿ ಆದ್ವಲ್ಲ.
ಸಾರಿ ಅಮ್ಮ, ರಾಂಗ್ ಆನ್ಸರ್ ಕೊಟ್ಟು ನೀನು ಈ ಸಲ. ಅದು ಹೆಂಗಂದ್ರ, ನನ್ನ ಮದುವೆ ಆದ್ಮೇಲೆ ನಾನು ಹೆಂಗ್ ಬರ್ತಾಳ ಕರೆ, ಅಷ್ಟೊತ್ತಿಗೆ ನೀ ಸತ್ತು ಹೋಗಿರ್ತೀಯಲ್ಲ, ಅವಾಗ ಮತ್ತೆ ನಾಲ್ಕು ಮಂದಿ ಉಳಿತೇವೆ ನಾವು.
ಲೋ ಹಲ್ಕಟ್ಟ, ಅಮ್ಮಗ ಹಂಗೆ ಮಾತಾಡ್ತಾರೇನ? ನಿಮ್ಮ ಅವ್ವನ ಕಿವಿ ಬಿತ್ತು ಅಂದ್ರೆ ನೋಡಿ ಬಂದು ನಿನ್ನ ಹೀರೇ ಬಿಡ್ತಾಳ ಒಂದು 4 ಸೊನ್ನೆನ.
ಅವ್ವ, ಯಾಕೆ ಹೊಡಿದಿದೆ ನನಗೆ? ನಾ ಏನ್ ಮಾಡೇನಿ?
ಏನ್ ಮಾಡಿ? ಹಾಲ್ ಕಟ್ಬೇಡ. ಅಮ್ಮಗ ಹಂಗ ಮಾತಾಡ್ತಾರೇನ? ಹೊಳ್ಳಿ ಹೊಳ್ಳಿ ನಿನ್ ಕಣ್ ಹಾಳಾಗ್ಬಾರ್ದು ಅದಕ್ಕ ಅಂತಂದು ಅತಿ ಟಿವಿ ನೋಡ್ಬೇಡಪ್ಪ, ಫೋನ್ ನೋಡ್ಬೇಡಪ್ಪ ಅಂತಂದು ಹೇಳಿದ್ರೆ ಹೊಳ್ಳಿ ಅಕ್ಕಿಗೆ ಹಂಗೆಲ್ಲ ಮಾತಾಡ್ತೀಯ? ಹಾ, ಖಬರ್ ಐತೆ ನಿನಗ ಯಾರಿಗೇನ್ ಮಾತಾಡಕತ್ತೆ ನಾನು ಅನ್ನೋದು? ಇನ್ನೊಮ್ಮೆ ಏನಾರ ಇಂತ ಏನಾರ ಬೀಳ್ಬೇಕು ನನ್ನ ಕಿವಿಗೆ, ನಿನ್ನ ಬಾಯಾಗಿನ 32 ಹಲ್ಲ ಹಂಗ ಬಕ್ಕ ನಂಗೆ ಉದುರಿಸ್ತ ನೋಡು. ಹೋಗ್ಲಿ ಬಿಡಲೇ ಲಲ್ಲಿ, ಏನಾತು ಒಂದ್ಸಲ ನಕಲಿ ಮಾಡಿದೆ ಅಂದ್ರೆ ಏನಾಗಂಗಿಲ್ಲ ಬಿಡು. ನನ್ನ ಮೊಮ್ಮಗ ಏನ್ ಮಾತಾಡಿದ್ರೆ ಚಂದನ ನನಗ. ಅತ್ತಿಯರ ನೀವು ಸುಮ್ನಿರ್ರಿ, ನೀವು ಕೊಟ್ಟ ಸಲಿಗೆನ ಅದು. ನಿಮಗೇನ ಮೊಮ್ಮಗ ಚಂದ ಕಾಣ್ತದ ಅವ್ನ ಅಂದದ್ದು. ಆದ್ರ ಮಂದಿ ನೋಡಿದ್ರಿಗೆ ಏನ್ ಅನಸ್ತತಿ, ಈ ಹುಡುಗೇನ ಒಂದ್ ತಟಗರ ಸಂಸ್ಕಾರ ಐತೇನ, ಹಿರಿಯರು ಗುರಿಯರ್ ಅನ್ನೋದು ಏಟರ ಐತೇನ, ಹೆಂಗ್ ಮಾತಾಡ್ತತಿಲ್ಲ ಅಂತ ಅನ್ನಂಗಿಲ್ಲ. ಹಾ, ಸಣ್ಣ ಇದ್ದಾಗನ ತಿದ್ದಿ ಬುದ್ಧಿ ಕಲಿಸ್ಬೇಕ್ರಿ ಮಕ್ಕಳಿಗೆ. ಅದೇನ ಅಂತಾರಲ್ಲ, ಗಿಡ ಆಗಿ ಬಗ್ಗದ್ದು ನಾಳೆ ಮರ ಆಗಿ ಬಗ್ತತೇನ ಅಂತಂದು ಹೇಳ್ತಾರಲ್ಲ ಶಾಸ್ತ್ರನ, ಹಂಗ ಈಗ ಸಣ್ಣ ಇರ್ತಾವ ಮಕ್ಕಳು, ತಿದ್ದಿ ಬುದ್ಧಿ ಹೇಳ್ಬೇಕು ನಾವು ದೊಡ್ಡವರಾದಾರ. ಹೋಗ ನಿಮ್ಮಮ್ಮನ್ ಕಾಲ್ ಬಿದ್ದು ತಪ್ಪಾತಂತಂದ್ ಹೇಳ.
ಸರಿ ಅಮ್ಮ, ಇನ್ನೊಂದ್ಸಲ ಹಿಂಗೆಲ್ಲ ಮಾತಾಡಂಗಿಲ್ಲಮ್ಮ, ತಪ್ಪಾತ್ ನಂದು.
ಅಯ್ಯೋ ಇರ್ಲಿ ಬಿಡ ಯಪ್ಪ, ಇರ್ಲಿ, ಅದಕ್ಕೇನು ತಪ್ಪಾತಂತ ಕೇಳ್ತಿದಿ? ಹೋಗಿ ಟಿವಿ ನೋಡ್ತೀಯಾ, ನೋಡೋಗಪ್ಪ. ಲಲ್ತೇವ ಭಾಳ ಕರೆಕ್ಟ್ ಮಾಡಿದ್ ನೋಡು, ನೀ ಮಾಡಿದ್ ನನಗೆ ಭಾಳ ಮನಸ್ಸಿಗೆ ಬಂತು. ಮಕ್ಕಳನ್ನ ನಾವ ತಾಯಿ ತಂದೆ ಆದರೂ ತಿದ್ದಿ ಬುದ್ಧಿ ಹೇಳಿ ದಾರ್ಯಾಗ ಇಡ್ಬೇಕು, ಇಲ್ಲ ಅಂದ್ರೆ ಮಂದಿ ಕಡೆಗೆ ಚೀತು ಅನಿಸ್ಕೊಳಂಗಾಕವು ಮಕ್ಕಳು. ಅದ ಮತ್ತೆ ಅತ್ತೇರ ನಿಮ್ಮ ಬ್ಯಾಗ್ ಎಲ್ಲ ರೆಡಿ ಐತ್ ನೋಡ್ರಿ. ಕರ್ಚಿಕಾಯಿ ಒಂದಿಷ್ಟು ಅವು ತಂದಿದ್ವು, ಚಕ್ಲಿ ಅವು ಇದ್ವು, ಮತ್ತು ಮನ್ಯಾಗಿನೂ ಒಂದಿಷ್ಟು ಇವನ್ ಮಾಡಿ ಹಾಕೇನಿ, ಕೋಡ್ಬಳೆ ಅವನ್ನ ಒಂದಿಷ್ಟು ರವೆ ಉಂಡೆ ಮಾಡಿಟ್ಟೇನಿ. ಸಾಕಲ್ರಿ, ಇನ್ನು ಏನಾರು ಮಾಡ್ಬೇಕೇನ? ಹೌದಾ, ಇಷ್ಟೆಲ್ಲ ಮಾಡಿದೆ, ಚಲೋ ಆತ್ ಬಿಡವ. ಪಾಪ ಮನೆ ಬಸ್ರಿ ಹೆಣ್ಮಗಳದಾಳ, ಬರೀ ಕೈಲಿ ಏನು ಹೋಗ್ಬೇಕು, ಅದಕ್ಕೆ ಹೊರಗಿನ ದಿನಸಿ ಹೆಂಗಿರ್ತಾವ ಏನ, ಯಾವ ಮಾಡಿಟ್ಟಿರ್ತಾವ ಏನ ಅಂತ ಮಾಡ್ಕೊಡವ ಅಂದೆ. ಚಲೋ ಆತು ಬಿಡು, ಪುಣ್ಯ ಬರ್ಲವ ನಿನಗೆ.
ಯವ್ವ ರೆಡಿ ಅದೇನ್ ಬೇ? ಬಾ ಬಡ ಬಡ, ಬಸ್ ಸತೀಶ್ ಬರ್ತಾನೆ.
ಅಲ್ಲಲ್ಲ ನಾಗೆ ಬಸ್ ಹತ್ತಿಸಿ ಬರ್ತಾನೆ ಅಂತೀಯಲ್ಲ, ಇಲ್ಲಿಂದ ಏನು ಸೀದಾ ಬಸ್ ಅದಾವೇನು? ಹೋಗಿ ಬೆನ್ನೂರಿಗೆ ಇಳಿಬೇಕು, ಮತ್ತು ಅಲ್ಲಿಂದ ಬೇರೆ ಬಸ್ ಹಿಡಿಬೇಕು. ಅದಕ್ಕೆ ಒಟ್ಟು ಬೆನ್ನೂರು ಮಠ ಬಾ, ಕೈಯಾಗ ಚೀಲ ವಜ್ಜಿ ಇರ್ತಾವ ಅದಕ್ಕೆ.
ಹ್ಞೂ ಹ್ಞೂ ಬರ್ತಾನೆ ಬಾರ್ ಬೇ, ಅಷ್ಟು ತಿಳಿಯಂಗಿಲ್ಲ ನನಗೆ. ಬೆನ್ನೂರು ಮಠ ಬಂದು ನೀನು ಬೇರೆ ಇನ್ನೊಂದು ಬಸ್ ಹತ್ತಿಸೇ ಬರ್ತಾನೆ ಅಂತ.
ಲಲ್ಲಿ ಚೀಲ ತಂದು ಅವ್ನ ಕೈಯಾಗ ಕೊಡು, ನಾ ಒಟ್ಟು ಸೀರೆ ಬೇರೆ ಉಟ್ಕೊಂಡ್ ಬರ್ತೇನಂತ. ಹ್ಞೂ ರೀ ಅತ್ತೀರ.
ಬುಳ್ಳೊಳ್ಳಿ ಇವತ್ತ ತರ್ತೀಯೇನ್ ಚೀಲಾನ? ಇನ್ನು ಒಂದು ದಿವ್ಸ ಆಕತೆ.
ಹಾಂ ಹಾಂ ಬಂದ್ ತಡ್ರಿ, ಒಂದು ಸ್ವಲ್ಪ ಸಮಾಧಾನ ಇಲ್ಲ ನೋಡು. ಏನ್ ಹಂಗ ಅವಸರ ಅವಸರ ಮಾಡ್ತಾರ, ನನಗಾಟ ಅವಸರ ಮಾಡೋದು. ನನ್ನ ಕುಣೆ ಕಚ್ಚಿ ನೀವು ನಿಂತು ಬಿಡ್ರಿ ನೋಡ್ಕೆ ಅಂತ.
ಆತ ಆತ ಸಾವ್ಕಾಸ ಬಾ, ಯಾರು ಅವಸರ ಮಾಡಿದ್ರ ನಿನಗ?
ನನ್ನ ಮಗಳು ಹಳೆಯ ಎಷ್ಟು ಅನ್ಯೋನ್ಯವಾಗಿದಾರ ನೋಡಿದ್ರೆ ಒಂಥರ ಖುಷಿ ಅನಿಸ್ತೈತೆ ಮನಸ್ಸಿಗೆ. ಬಂದು 2 ದಿನ ಇದ್ದೆ ಅಂದ್ರೆ ನೆಮ್ಮದಿ ಇದ್ದಂಗೆ ಆಕೈತೆ ನೋಡಿ ಮನ್ಯಾಗ. ಯಾಕಲ್ಲಿ ಸುಮ್ಮಿ ಮತ್ತೇನ್ರ ಗುದ್ದಾಡದೆ ಏನ್ ನಿಮ್ಮ ನಾದ್ನಿ ಜೊತೆ ನೀನು? ಯಾಕ ಹತ್ಗಂತ ಹೋದ್ರವ ತಾಯಿ ಮಗಳು ಎಲ್ಲಾರು? ಇಲ್ಲ ಹೋಗಯ್ಯವ, ನಾ ಎಲ್ಲಿ ಗುದ್ದಾಡಕ್ ಹೋಗ್ಲಿ, ಆಕೆಗೆ ಏನೋ ದುಃಖ ಬಂದೈತೆ ಅದಕ್ಕೆ ಹತ್ಕಂತ ಹೋಗ್ಯಾಳ ಬಿಡು. ಅದ ಅಲ್ದ ಅಲ್ಲಿ ಮನೆ ನೋಡಿದ್ವಲ್ಲ, ಅದಕ್ಕೆ ನೋಡ್ ಬರ್ತೇವೆ ಅಂದ್ರ ಹೋಗ್ರವ ಅಂತಂದ್ ಹೇಳಿ ಕಳ್ಸಿದೆ ನಮ್ಮ ಅತ್ತಿನ ಜೊತೆ ಮಾಡಿ. ನೀ ಯಾಕೆ ಹೋಗಿಲ್ಲಲ್ ಮತ್ ಪ್ಯಾಟಿಗೆ? ದಿನ ಈಗ ತರಕಾರಿ ಹಚ್ಚಕ್ ಹೋಗಿದ್ದಿ. ಹೋಗಯ್ಯವ್ವ, ಈ ನಮ್ನಿ ಜಿಟಿ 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 ಮಳೆ ಹಿಡ್ದೈತಿ, ತರಕಾರಿನ ಖರ್ಚಾಗೋಲ್ವು. ಕೊಂಡ್ಕಂದದು ನೆಂದ್ ನೆಂದು ತರಕಾರಿ ಕೊಳಕತ್ತೇವು, ಎಲ್ಲ ಕೊಂಡದ್ದು ರೊಕ್ಕ ಮೈ ಮೇಲೆ ಆಗೈತೆ ಯವ್ವ, ಅದಕ್ಕಾಗಿ ನಾ ಹೋಗಿಲ್ಲ ನಾನು. ಹೌದನಾ, ಅದಕ್ಕ ಮನ್ಯಾಗದಿ ಇವತ್ತು.
ಹ್ಞೂನ, ಅದಕ್ಕೆ ಮನ್ಯಾಗ ಅದನ್ನ ನೋಡ್ಲಲ್ತಕ್ಕ. ಅದ ಅಲ್ದ ನಮ್ಮ ಅತ್ತಿ ನೀನು ತರಕಾರಿ ವ್ಯಾಪಾರ ಮಾಡ್ತೀಯಲ್ಲ, ನಿಮ್ಮ ನಾದ್ನಿಗಿನ ಹಚ್ಕೊಡು ಅದನ್ನ ಅಂತ ನಿಂತಾಳ. ನಮ್ಗ ವ್ಯಾಪಾರ ಇಲ್ದ ಅಳಾಕತ್ತೇವಿ. ಸುಮ್ಮನೆ ಈಕಿನ್ನ ತಗೊಂಡೋಗಿ ಅಲ್ಲಿ ಹಚ್ಕೊಂಡ್ ಕುತ್ಕಂದ್ಲ ಅಂದ್ರ ಏನು ಉಪಯೋಗ ಬಂತು? ಹಾಕಿದ ಬಂಡವಾಳನ ತೆಗಿಲಿಲ್ಲ ಅಂದ್ರೆ ತರಕಾರಿಯಾಗಿಂದ. ಅದಕ್ಕೆ ಬ್ಯಾಡ ಅಂತ ವಿಚಾರ ಮಾಡಾಕತ್ತೇನಿ. ಈಗ ಮನಿ ಏನ ಮಾಡ್ಕೊಡ್ತೇವೆ ಬಿಡು, ಮತ್ತು ದುಡಿಮಿಲ್ಲ ಅಂದ್ರೆ ಹೆಂಗ ಅಂತ ಏನ್ ಮಾಡ್ಬೇಕಂತಾನೆ ತಿಳಿದಂಗಾಗೈತೆ ಲಲಿತಕ್ಕ ನನಗೆ. ನೀ ಅನ್ನೋದ ಕರೇನ. ಮತ್ತೆ ಹಾಕಿದ ಬಂಡವಾಳಕ್ಕ ರೊಕ್ಕ ಆದ್ರ ಪಾಡ, ಇಲ್ಲ ಅಂದ್ರ ಸುಮ್ಮನೆ ಮೈ ಮೇಲೆ ಆಗ್ಬಿಡ್ತೈತಿ. ಅದೇನೋ ಅಂತ ಊದೋದ್ ಕೊಟ್ಟು ಬಾರ್ಸತ್ತಾಗ ಅಂತಾರಲ್ಲ, ಹಂಗಾಕೈತಿ ಮತ್ತೆ ಬಾಳೆವು. ಅಲ್ಲಲ್ಲೇ ಮತ್ತೆ ಆಕಿ ಮಗಳು ಹೊಕ್ಕನಿ ಕೆಲ್ಸಕ್ಕ ಅಂತಾಳ, ತಾಯಿ ಮಗಳು ಹೆಂಗಾರ ಮಾಡ್ಕೊಂತರ್ತಗ ಒಂದಿಟ್ಟು ಅವ್ರಿಗೆ ಜವಾಬ್ದಾರಿ ಹತ್ಲಿ. ಹ್ಞೂ ಲಲಿತಕ್ಕ, ನಾನು ಅದ ಕಾರಣಕ್ಕ ಅವ್ರಿಗೆ ಮನೆ ಬೇರೆ ಮಾಡ್ಕೊಡಕತ್ತಿರೋದು. ಇದು ನಮ್ನಿ ನೀರನ್ ಮೀನ, ನೀರ್ ಕುಡಿತನ್ನೋದೇನ್ ಗೊತ್ತು, ಇಲ್ಲ ಅನ್ನೋದೇನ್ ಗೊತ್ತು. ಸುಮ್ಮನೆ ತಂದ್ವಿ ಹಾಕಿದ್ವಿ ಅನ್ನಂಗಾಕತಿ, ಜವಾಬ್ದಾರಿ ಬರಂಗಿಲ್ಲ. ಅದಕ್ಕೆ ಅವ್ರು ಬ್ಯಾರೆ ತಾಯಿ ಮಗಳ ಅಂತ. ಅಲ್ಲಲ್ಲಿ ಬ್ಯಾರೇನ ಇರುವಲ್ಲಕ್ ಬಿಡು ಖರೆ, ಆದ್ರ ಮನಿ ಯಾಕೆ ಮಾಡ್ಕೊಡ್ತೈತಿ ಹೆಂಗ? ಮತ್ ನೀ ನನ್ ಮೇಲೆ ಸಿಟ್ಟಿ ಬರ್ಬಾರ್ದವ, ಮತ್ ಈಕೆನ ಹಿಂಗ್ ಹೇಳ್ಕೊಟ್ಲು ಅಂತಂದು. ಇಲ್ಲ ಹೇಳ ಶಾರು, ಅದಕ್ಕೇನೈತಿ, ನಾನ್ ಯಾಕೆ ಸಿಟ್ಟಿ ಬರ್ಲಿ? ಕೇಳೋ ಅಂತದಿದ್ರೆ ಕೇಳ್ತೇನೆ, ಇಲ್ಲದ್ರ ಬ್ಯಾ ಬಿಡವ ಆಗಂಗಿಲ್ಲ ಅದು ಅಂತ ಹೇಳ್ತೇನೆ. ಏನ್ ಹೇಳಾರ ಹೇಳ ಮೊದ್ಲು. ಅದ್ ಹೆಂಗ ಗುಂಡವ ಹೋಟ್ಲ್ ಬಂದ್ ಮಾಡ್ಬಿಟ್ಟಾಳ. ಆಕೆ ಹೋಟ್ಲಿನ ಸಾಮಾನ ಪಾಮಾನ ಎಲ್ಲ ಹೋದವು, ಆಕಿನ ಏನು ಮಾರಿಲ್ಲ. ಅದಕ್ಕೆ ಸುಮ್ಮನೆ ಆ ಹೋಟ್ಲನ್ನ ಹಿಡಿದು ಕೊಟ್ಟು ಬಿಡು ಅಲ್ಲಿ ನಿಮ್ಮ ನಾದ್ನಿಗೆ. ಇತ್ಲಾಗ ಆಕಿ ನಡೆಸ್ಕೊಂಡು ಹೋಗಕ್ಕೆ ಹೋಟ್ಲು ಆಕತಿ, ಇರಾಕ್ ಮನಿನ ಆಕತಿ, ಮಾಡಿದ ಅಡಿಗೆಗ ಉಣ್ತಾರ ತಿಂತಾರ, ದಿನದ ಖರ್ಚು ಹೋಗ್ಬಿಡ್ತತಿ. ಹೌದಲ್ಲ? ಹೌದಲ್ಲ ಶರಕ್ಕ, ನೀ ಹೇಳೋದ ಖರೆ ನೋಡು. ನಮಗೆ ತಲೆಗ ಬಂದಲ್ಲ ನೋಡಿದೆಲ್ಲ. ಸುಮ್ಮನೆ ಅವ್ರ ಕಡೆ ಇವ್ರ ಕಡೆ ಕೆಲ್ಸಕ್ಕೆ ಹೋಗೋಕ್ಕಿಂತ ಏಟರ ಆಗ್ಲಿ ದಿನ ಒಂದು 500 ರೂಪಾಯಿ ದುಡ್ಕವಲ್ಲಕ ಆಕಿ ಹೊಟ್ಟೆ ಜೀವನಕ್ಕೆ ಆಕತಿಲ್ಲ. ಹೌದ್ ನೋಡು, ಸುಮ್ಮನೆ ಇಷ್ಟ ಮಾಡ್ಬಿಡಲೇ ನೀನು. ಹೆಂಗ ಮನೆ ಬಾಡಿಗೆ ಅಂತೂ ಕೊಡ್ಬೇಕ, ಅದಕ್ಕೆ ಇನ್ನೊಂದು ಸ್ವಲ್ಪ ದುಡ್ಡು ಹಾಕಿದೆ ಅಂದ್ರೆ ಹೋಟ್ಲು ಸಾಮಾನು ಎಲ್ಲ ಸಿಗ್ತವು. ಅದು ಹೆಂಗ ಖಾಲಿನ ಬಿದ್ದೈತಿ, ಈಗ ಯಾರು ಮಾಡಕತ್ತಿಲ್ಲ ಅದನ್ನ. ಅಲ್ಲ ತಕ್ಕ, ನಾನೇನ ಹಿಡ್ದು ಕೊಡ್ತೇನೆ ಬಿಡು. ಆದ್ರ ಹೋಟ್ಲಾಗ ಅಡಿಗೆ ಪಡಿಗೆ ಮಾಡಕ್ ಬರ್ಬೇಕಲ್ಲ. ಅವು ನೋಡಿದ್ರೆ ಮಿರ್ಚಿ ಬಜ್ಜಿ ಅಂಥವೆಲ್ಲ ಮಾರ್ಬೇಕವ ಈಗ, ಅಂಥವಕ್ಕ ಆಶ್ ಮಾಡ್ತಾರೆ ಜನ. ಈಗ ನಾವು ರೊಟ್ಟಿ ಸುಟ್ಕೊಂತ ಕುಂದಿರ್ತೇವೆ ಅಂದ್ರೆ ಹೆಂಗೆ ಆಕತ್ ಹೇಳು, ಒಯ್ಯರ್ ಬೇಕಲ್ಲ. ಅಲ್ಲಲ್ಲೇ ಸುಮ್ಮಿ, ಅದೇನ್ರ ಕಲ್ಲು ಮಣ್ಣಿನ ವ್ಯಾಪಾರ ಏನ? ಯಾವಾಗ ಬರ್ತಾರ, ಯಾರ ಒಯ್ತಾರ, ಯಾವಾಗೋ ಒಯ್ತಾರ ಅನ್ನಕ ಹೊಟ್ಟೆ ತಿನ್ನೋ ಸಾಮಾನಲ್ಲೇ ಅದು. ದಿನಾ ಬೆಳಕ್ ಕರೆದ್ರ ಬೇಕು. ಈ ಪಾಪಿ ಹೊಟ್ಟೆ ಐತಲ್ಲ, ಇದು ಕೇಳಂಗಲ್ಲ, ತಡ್ಕಣಂಗಲ್ಲ ಇದು. ಇದಕ್ಕೆ 3 ಹೊತ್ತು ಹಾಕಕ ಬೇಕು. ಹಂಗಾಗಿ ಏನಾರ ಮಾಡಿ ತಿನ್ತೀನಿ ನೀನು, ಬಜ್ಜಿ ಮಿರ್ಚಿ ಬರಂಗಿಲ್ಲ. ತಡಿ ಹಂಗಾರೆ ನಿನಗೆ ಇನ್ನೊಂದು ಐಡಿಯಾ ಕೊಡ್ತಾನೆ. ಏನ್ ಮಾಡಂದ್ರ ರಾಗಿ ಸ್ಪೆಷಲ್ ಮಾಡಿಬಿಡು ನೀನು. ಹೆಂಗು ಎಲ್ಲ ಭಾಳ ಮಂದಿಗೆ ಶುಗರ್ ಐತೆ ಈಗ, ದಿನ ರಾಗಿ ಅಂಬ್ಲಿ, ರಾಗಿ ಮುದ್ದಿ, ರಾಗಿ ರೊಟ್ಟಿ ಇಂಥವನ್ನ ಸ್ಪೆಷಲ್ ಮಾಡಿ ಬೋರ್ಡ್ ಹಾಕಿಸ್ಬಿಡು. ಓ ಅಲ್ಲ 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 ಅಲ್ಲ, ಶರ ಬಾರಿ ಶಾರ್ಪ್ ಆಗತ್ ಬಿಡು ನಿನ್ ತಲೆ. ನೋಡ, ನಮ್ಗೆ ಐಡಿಯಾನ ಬಂದಲ್ಲ. ನಾವು ಪ್ಯಾಟರ್ನ್ ಇಟ್ಕೊಂಡು ಇಂಥ ಮಳೆಯಾಗ ಜಿಟಿ ಜಿಟಿ ಏನಾದ್ರ ಛತ್ರಿ ಹಿಡ್ಕೊಂಡು ವ್ಯಾಪಾರ ಮಾಡಿ ಬಂದಾನೆ ನಿನ್ನೆ ಮೊನ್ನೆ ಎಲ್ಲ. ಇವತ್ತು ಹೋಗಿಲ್ ಬಿಡು. ಆದ್ರ ನಮ್ ತಲೆಗೆ ಬಂದಿಲ್ಲ ನೋಡಿದೆ. ಅಡ್ಡಿಲ್ ಬಿಡು, ಬಾರಿ ಹುಷಾರಿದೆ ನೋಡು ಶಾರು ನೀನು. ಏ ಅಷ್ಟಕ್ಕೊಂದೆಲ್ಲ ಹೊಗಳ್ ಬಡವ, ನನಗ ನಮೂನೆ ಆಕತಿ. ಅಷ್ಟಕ್ಕ ನಾನಾರ ಏನ್ ಹೇಳೇನಿ, ಏನೋ ಒಂದು ಸ್ಪೆಷಲ್ ಮಾಡ್ರಿ, ಯಾರು ನೋಡಿದ್ರೆ ಜನ ಹೌದ್ ತಡಿ ಒಯ್ಬೇಕು ಅನ್ನೋ ಮನಸ್ ಬರ್ಬೇಕು ಅದನ್ನ ನೋಡತ್ತೀನ ಅಂತ ಹೇಳ್ದೆ. ಶರಕ, ನಿನ್ನ ಐಡಿಯಾ ಎಲ್ಲ ಭಾಳ ಅಂದ್ರೆ ಭಾಳ ಚಲೋ ಐತಿ. ಆದ್ರೆ ಇದು ಹಳ್ಳಿ ಊರ್ ಬಿಡ, ಇಲ್ಲೆಲ್ಲಿ ಮನ್ಯಾಗ ಮಾಡ್ಕೊಂಡ್ ಕುಡಿತಾರ ಅಂಬ್ಲಿ ಗಂಜಿ ರಾಗಿ ಮುದ್ದಿ ಎಲ್ಲ. ಎಲ್ಲಿ ಹೋಟ್ಲ ಬಂದು ಇಂಥವನ್ನೆಲ್ಲ ತಿಂತಾರ. ಅಂಗಡ್ಯಾಗ ತಿನ್ಬೇಕಂದ್ರ ಮಿರ್ಚಿ ಬಜಿ ಇಡ್ಲಿ ದ್ವಾಸಿ ಪಡ್ಡು ಇಂಥವು ಆಗ್ಬೇಕು ನೋಡು. ಪಡ್ಡಿಂದ ಮಾಡ್ಬೇಕಾರ, ಪಡ್ಡಿಂದು ಯಾರು ಅಷ್ಟು ಮಾಡಿರೋದಲ್ಲ, ಅದನ್ನ ಮಾಡ್ಲೇಬೇಕಾರ ಅದನ್ನ ನಡಿಬೋದು ನೋಡು. ಯಾವ್ದಾರ ಮಾಡ್ಲಿ ಲಲಿತಕ್ಕ, ನೀ ಹೇಳಿದ್ದರ ಮಾಡ್ಲಿ, ನಾ ಹೇಳಿದ್ದರ ಮಾಡ್ಲಿ, ಯಾವ್ದಾರ ಮಾಡ್ಲವ, ಒಟ್ಟು 4 ಕಾಸು ದುಡಿಬೇಕು ನೋಡು ಅದನ್ನ. ಅದ್ರಾಗಿಂದ 10 ರೂಪಾಯಿ ತಕ್ಕೋಬೇಕು, ಅವ್ರ ಹೊಟ್ಟೆಗೆ ಉಣ್ಣಾಕರ ಆಗ್ಬೇಕದು. ಅಂತದ್ ಮಾಡಿದ್ರೆ ಸಾಕು.